ಸಂಸ್ಕೃತವು ಕೇವಲ ಅಂಕಗಳಿಕೆಗೆ ಸುಲಭವಾದ ವಿಷಯವಷ್ಟೇ ಆಗಿರದೆ, ಸಂಸ್ಕೃತದ ಅಧ್ಯಯನದಿಂದ ಸಂಸ್ಕಾರವು ಸಂವರ್ಧನೆಗೊಂಡು ಸಮಾಜದಲ್ಲಿ ಸುಸಂಸ್ಕೃತ ನಾಗರಿಕರಾಗಿ ನಿರ್ಮಾಣಗೊಳ್ಳಲು ಸಾಧ್ಯವಿದೆ ಎಂದು ತಾಲೂಕಾ ಪಂಚಾಯತ್ದ ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ವಿನಾಯಕ್ ವೈದ್ಯ ಹೇಳಿದ್ದಾರೆ. ಅವರು ಕುಮಟಾ ತಾಲೂಕಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಗೆ ಮುಂಜಾನೆ ಅವಧಿಯಲ್ಲಿ ಆಕಸ್ಮಿಕವಾಗಿ ಸಂದರ್ಶಿಸಿದ ಸಮಯದಲ್ಲಿ ಸಂಸ್ಕೃತ ತರಗತಿಯನ್ನು ವೀಕ್ಷಿಸಿ, ವಿದ್ಯಾರ್ಥಿಗಳೊಂದಿಗೆ ಮುಕ್ತವಾಗಿ ಸಂವಾದಗೈದು, ವಿದ್ಯಾರ್ಥಿಗಳಲ್ಲಿನ ಸಂಸ್ಕೃತದ ಕುರಿತಾದ ಅಭಿರುಚಿ ಮತ್ತು ಅರಿವಿನ ಕುರಿತಂತೆ ವಿಸ್ಮಯಗೊಂಡು ಮುಕ್ತಕಂಠದಿಂದ ಶ್ಲಾಘಿಸಿ ಮಾತನಾಡಿದರು. ಸಂಸ್ಕೃತವು ಭಾರತೀಯ ಮೂಲದ ವಿಶ್ವಮಾನ್ಯ ದೇವಭಾಷೆಯಾಗಿದ್ದು, ಸಂಸ್ಕೃತದ ಕಲಿಕೆಯಿಂದ ಅಂತರಂಗವು ಶುದ್ಧಿಗೊಂಡು ಧೀಶಕ್ತಿಯು ಮೈಗೂಡುವುದಲ್ಲದೆ, ಸಂಸ್ಕೃತವನ್ನು ಕಲಿತವರ ಮುಖದಲ್ಲಿ ತೇಜಸ್ಸು ನೆಲೆಗೊಂಡು ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗುವುದು ಎಂದ ಅವರು, ಸಂಸ್ಕೃತವು ಇತರೆ ವಿಷಯಗಳಿಗೂ ಪೂರಕವಾಗಿದ್ದು, ಸಂಸ್ಕೃತವನ್ನು ಕಲಿತವರು ಇತರೆ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಗ್ರಹಿಸಬಲ್ಲರು ಎಂದು ಹೇಳಿದರು. ಜೊತೆಯಲ್ಲಿ ತಾನು ವಿಜ್ಞಾನದ ವಿದ್ಯಾರ್ಥಿಯಾಗಿಯೂ ಪ್ರೌಢಶಾಲಾ ಹಂತದಿಂದ ಉನ್ನತ ಶಿಕ್ಷಣದವರೆಗೂ ಸಂಸ್ಕೃತವನ್ನು ಒಂದು ವಿಷಯವನ್ನಾಗಿ ಅಭ್ಯಾಸ ಮಾಡಿದ್ದನ್ನು ಸ್ಮರಿಸಿಕೊಂಡು ಸಂಸ್ಕೃತದ ಅಭ್ಯಾಸಕ್ಕೆ ಕರೆ ಕೊಟ್ಟರು. ಸಂಸ್ಕೃತದ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಸ್ವಾಗತಿಸಿ ಪರಿಚಯಿಸಿದರು, ವಂದಿಸಿದರು. ಪ್ರೌಢಶಾಲೆಯ ಪತ್ರಾಂಕಿತ ಮುಖ್ಯಾಧ್ಯಾಪಕರಾದ ಮಧುಕೇಶ್ವರ್ ನಾಯ್ಕ್ ಅವರು ಉಪಸ್ಥಿತರಿದ್ದರು.